ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನಿಲ್ಲಿ ಒಂದು ಬ್ಲೌಸ್ ಕಟಿಂಗ್ ಮಾಡ್ತಾಯಿದ್ದೀನಿ. ಅದ್ರ ಜೊತೆಗೆ ಅಳತೆ ಬ್ಲೌಸ್ ಕೂಡ ಇದೆ. ನನಗೆ ಕಡಿಮೆ ಅಳತೆ ಬ್ಲೌಸ್ ಬರೋದು, ಹಾಗಾಗಿ ಇಲ್ಲೊಂದು ಅಳತೆ ಬ್ಲೌಸ್ ಕೊಟ್ಟಿದ್ದಾರೆ. ಇದೊಂದು ಕಂಪ್ಲೇಂಟ್ ಏನಪ್ಪ ಅಂದರೆ ರಿಂಕಲ್ಸ್ ಹೊಡೆಯುತ್ತೆ ಅಂತ, ಬ್ಯಾಕಲ್ಲಿ ರಿಂಕಲ್ಸ್ ಬರುತ್ತೆ ಅಂತ ಹೇಳಿ ನನಗೆ ಇದನ್ನು ಸರಿ ಮಾಡಿಕೊಡಿ ಅಂತ ಹೇಳಿದ್ದಾರೆ. ನನಗೆ ಒಂದು ಕಮೆಂಟಲ್ಲಿ ಹೇಳಿದ್ರಿ, ಕೇಳಿದ್ರಿ, ಬ್ಯಾಕಲ್ಲಿ ಗುಪ್ಪೆ ಬರುತ್ತೆ, ಅದನ್ನು ಯಾವ ರೀತಿ ಸರಿ ಮಾಡ್ಕೊಳ್ಳೋದು ಹೇಳ್ಕೊಡಿ ಅಂತ. ಅದಕ್ಕೆ ನಾನಿಲ್ಲಿ ಈಗ ಇದು ಕಂಪ್ಲೇಂಟ್ ಯಾವುದು ಬಂದಿರಲಿಲ್ಲ ಈ ಥರದ್ದು ಅಂತ ಹೇಳಿ, ಬ್ಲೌಸಲ್ಲಿ ಬ್ಲೌಸ್ಗಳು ಬಂದಿರಲಿಲ್ಲ, ಹಾಗಾಗಿ ಇವತ್ತು ಬಂದಿದೆ, ತೋರಿಸ್ಕೊಡ್ತಾ ಇದ್ದೀನಿ. ಇದರಲ್ಲಿ ಪೂರ್ತಿ ಕಟಿಂಗ್ ನೋಡಬೇಕಾಗತ್ತೆ, ಬರೀ ಬ್ಯಾಕ್ ಒಂದೇ ಯೂಸ್ಫುಲ್, ಬ್ಯಾಕ್ ಒಂದೇ ಪ್ರಾಬ್ಲಮ್ ಅಲ್ಲ, ಬ್ಯಾಕು ಫ್ರಂಟು ಸ್ಲೀವ್ಸು. ಹಾಗಾಗಿ ನಾನು ಇದನ್ನು ಪೂರ್ತಿ ವಿಡಿಯೋನ ನೋಡಿ ಅಂತ ಹೇಳ್ತಾ ಇದ್ದೀನಿ. ಮೊದಲಿಗೆ ನಾನು ಬ್ಯಾಕ್ನೇ ಕಟ್ ಮಾಡ್ಕೋತೀನಿ. ಸಾಮಾನ್ಯ ನಾನು ಬ್ಯಾಕ್ನ ಫಸ್ಟು ಕಟ್ ಮಾಡಲ್ಲ, ಆದರೆ ಇವಾಗ ನಿಮಗೆ ಹೇಳ್ಕೊಡೋಕ್ಕೋಸ್ಕರ ಬ್ಯಾಕನ್ನು ಮೊದಲು ಕಟ್ ಮಾಡ್ಕೋತೀನಿ. ಎಷ್ಟು ರಿಂಕಲ್ಸ್ ಹೊಡೆಯುತ್ತೆ ಅಂತಲೂ ನನಗೆ ಅವ್ರು ಹೇಳಿ ಹೇಳಿಲ್ಲ, ಏನೂ ಹೇಳಿಲ್ಲ. ಬಟ್ ಜಸ್ಟ್ ನಾನು ನೋಡ್ಕೋತೀನಿ. ಮೊದಲಿಗೆ ನೋಡ್ಕೊಳ್ಳೋದು ನಾನು ಏನಪ್ಪ ಅಂದರೆ ಫ್ರಂಟಲ್ಲಿ ಈ ಕಂಕ್ಳು ಶೇಪ್ ನೋಡ್ಕೋತೀನಿ, ಇದೆಷ್ಟಿದೆ ಅಷ್ಟೇ ನೋಡ್ಕೋತೀನಿ. ಫ್ರಂಟ್ ಕಂಕ್ಳು ಶೇಪು ಎಂಟೂವರೆ ಬರ್ತಿದೆ. ಇದು ಎಂಟೂವರೆ ಬರ್ತಿದೆ, ಆದರೂ ಬ್ಯಾಕ್ ರಿಂಕಲ್ಸ್ ಹೊಡೆಯುತ್ತಂತೆ. ಅದಕ್ಕೆ ಯಾವ ರೀತಿ ರಿಂಕಲ್ಸ್ ಬರುತ್ತೆ ಸರಿ ಮಾಡ್ಕೋಬೇಕು ಅಂತ ನಾನು ಇದನ್ನು ಮೊದಲಿಗೆ ಮಾರ್ಕ್ ಹಾಕೋತೀನಿ. ಅವರು ಪ್ಯಾಟರ್ನ್ ಕಟ್ ಮಾಡಿದ್ದಾರೆ ನೋಡಿ, ಇಷ್ಟು ಅಗಲ, ಇದು ವೇಸ್ಟು, ಇದು ಬರಲ್ಲ. ಈ ರೀತಿ ಬಂದರೆ ಮಾತ್ರ ಬ್ಯಾಕಲ್ಲಿ ರಿಂಕಲ್ಸ್ ಹೊಡಿಯಲ್ಲ. ಇವರು ಶೇಪ್ ನೋಡಿ, ಶೇಪ್ನ ನೀಟಾಗಿ ತೆಗ್ದಿಲ್ಲ, ಹಾಗಾಗಿ ಬ್ಯಾಕಲ್ಲಿ ರಿಂಕಲ್ಸ್ ಹೊಡಿತಾ ಇದೆ. ಮೊದಲಿಗೆ ಅವ್ರದ್ದು ಲೆಂತ್ ತಗೋತಾ ಇದ್ದೀನಿ. ಹದಿನಾಲ್ಕು ಕಾಲಿದೆ, ನಾವು ಅರ್ಧ ಇಂಚ್ ಎಕ್ಸ್ಟ್ರಾ, ಕಾಲು ಇಂಚ್ ಎಕ್ಸ್ಟ್ರಾನೇ ಇಡೋಣ. ಹದಿನಾಲ್ಕೂವರೆ ಪ್ಲಸ್ ಹದಿನೈದುವರೆ ಇಡ್ತೀನಿ. ಸ್ಟ್ರೈಟಾಗಿ ಮಾರ್ಕ್ ಹಾಕಬೇಕು. ಮೆಷರ್ಮೆಂಟ್ ತೊಗೊಳ್ಳೋ ಅಂಥದ್ದೇನಿಲ್ಲ, ಬರೀ ಜಸ್ಟ್ ಲೆಂತು, ಡೀಪು, ಈ ಚೆಸ್ಟ್ ರೌಂಡು ಪ್ಲಸ್ ಶೋಲ್ಡರ್ ಇಷ್ಟೇ ಬ್ಯಾಕಿಗೆ ಬೇಕಾಗಿರೋದು. ಎರಡು ಮುಕ್ಕಾಲಿದೆ. ಎರಡು ಮುಕ್ಕಾಲು, ಹತ್ತು ಅಲ್ಲ ಒಂಬತ್ತು ಮುಕ್ಕಾಲ, ಒಂಬತ್ತು ಮುಕ್ಕಾಲು ಅಲ್ಲ, ಹತ್ತು ಇಂಚೆ ಇಡೋಣ, ಏನೂ ಆಗಲ್ಲ. ನಾರ್ಮಲಾಗಿ ಬ್ರಾಡು ಎರಡು ಇಂಚು, ಬ್ರಾಡಿಗೆ ಎರಡು ಇಂಚು ಇಟ್ಕೋಬೇಕು. ಎರಡು ಮುಕ್ಕಾಲಿತ್ತು, ನಾನು ಅದಕ್ಕೆ ಮುಕ್ಕಾಲು ಇಂಚು, ಎರಡು ಮುಕ್ಕಾಲು ಇಂಚಿದೆ, ಅದಕ್ಕೆ ನಾನು ಮುಕ್ಕಾಲು ಇಂಚು ಮುಕ್ಕಾಲು ಇಂಚು ಎಕ್ಸ್ಟ್ರಾ ಸೇರಿಸಿ ಇಟ್ಕೊಂಡಿದ್ದೀನಿ.
ಶೋಲ್ಡರ್ ಏಳು ಇಂಚಿದೆ, ಆರೂವರೆ ಮೇಲ್ ಬಂದಿದೆ. ನೋಡೋಣ, ನಾನು ಐದೂವರೆ ಇಟ್ಕೊಂಡಿದ್ದೀನಿ. ಅವರು ಇಲ್ಲಿ ಜಾಸ್ತಿ ಇಳಿಸಿದ್ದಾರೆ, ಹಾಗಾಗಿ ಇಲ್ಲಿ ರಿಂಕಲ್ಸ್ ಹೊಡಿತಾ ಇರೋದು. ಸುತ್ತಳತೆ ಹನ್ನೊಂದೂವರೆ ಇದೆ. ಮೊದಲಿಗೆ ನಾನು ಡೀಪ್ನ ಮಾರ್ಕ್ ಹಾಕೋತೀನಿ. ಅವ್ರಿಗೆ ಬ್ರಾಡ್ ಜಾಸ್ತಿ ಬೇಡ, ಹಂಗಾಗಿ ಎರಡು ಮುಕ್ಕಾಲು ಸಾಕು. ನನಗೆ ಅವ್ರದ್ದು ಸುತ್ತಳತೆ ಬಂದು ಹನ್ನೊಂದುವರೆ ಇಳಿಸ್ತಲ್ಲ, ಹನ್ನೊಂದುವರೆ ಇಡ್ತಾಯಿದ್ದೀನಿ. ಸಮವಾಗಿ ನೋಡ್ಕೋತೀನಿ. ಹತ್ತು ಕಾಲು ಬರ್ತಿದೆ. ಇದು ಬ್ಲೌಸ್ ಅಷ್ಟು ಕರೆಕ್ಟ್ ಇಲ್ಲ. ಈಗ ನನಗೆ ಇದರ ಸುತ್ತಳತೆ ಎಂಟೂವರೆ ಬರಬೇಕು. ಎಂಟೂವರೆಗಿಂತ ಜಾಸ್ತಿ ಬರ್ತಿದೆ. ಹತ್ತುವರೆ ಬರ್ತಿದೆ. ಈಗ ನಾನು ಇದನ್ನು ಡಿವೈಡ್ ಮಾಡ್ಕೊತೀನಿ. ಹತ್ತು ಕಾಲು ಹತ್ತು ಕಾಲು ಇಟ್ಕೊಂಡ್ರೆ ಬ್ಲೌಸು ಕರೆಕ್ಟ್ ಆಗುತ್ತೆ, ರಿಂಕಲ್ಸ್ ಬರೋಲ್ಲ. ಈಗ ನಾನು ಇದಕ್ಕೆ ಹತ್ತು ಕಾಲು ಇಂಚು ಮೆಷರ್ಮೆಂಟ್ ಹಾಕೋತೀನಿ. ಬ್ಯಾಕು ಡೀಪ್ ಇರುತ್ತೆ, ಹಾಗಾಗಿ ಕ್ರಾಸ್ ಬರುತ್ತೆ. ಫ್ರಂಟಲ್ಲಿ ಆ ರೀತಿ ಇರಲ್ಲ, ಹಾಗಾಗಿ ಫ್ರಂಟ್ ತೊಗೊಳ್ಳೋದು ಒಳ್ಳೆಯದು. ಫ್ರಂಟು ಸ್ಟ್ರೈಟ್ ಇರುತ್ತೆ. ಹತ್ತು ಹತ್ತು ಇಂಚೆ ಬಂದು ಹತ್ತು ಹತ್ತು ಇಂಚಲ್ಲಿ ಆ ಕಡೆಯಿಂದ ಹನ್ನೊಂದುವರೆನ ಸ್ಟ್ರೈಟಾಗಿ ಇಟ್ಕೊಂಡು ನೋಡಿದ್ರೆ ಹತ್ತುವರೆ ಬಂತು. ಹಾಗಾಗಿ ಹತ್ತುವರೆನ ಕಾಲು ಇಂಚನ್ನು ಫ್ರಂಟಿಗೆ ನಾನು ಸೇರಿಸ್ಕೋತೀನಿ. ಈಗ ನನಗೆ ಅವ್ರದ್ದು ಕಂಟ್ಲು ಸುತ್ತಳತೆ ಕರೆಕ್ಟಾಗಿ ಎಂಟೂವರೆ ನನಗೆ ಇಲ್ಲಿಗೆ ಸಿಕ್ಕಿದೆ. ಅವರು ಮಾರ್ಕನ್ನು ಹಿಂಗೆ ಹಾಕ್ಕೊಂಡಿದ್ರು, ಈ ರೀತಿ ಹಾಕೋಬಾರ್ದು. ಈ ರೀತಿ ಒಳಗಡೆಯಿಂದ ಬಂದಿದ್ರೆ ಮಾತ್ರ ರಿಂಕಲ್ಸ್ ಬರಲ್ಲ. ಇದಿಷ್ಟು ಬ್ಯಾಕ್ ಪಾರ್ಟು. ಈ ರೀತಿ ಫ್ರಂಟು ಕೂಡ ಕಟ್ ಮಾಡ್ಕೋತೀನಿ, ಅದು ಅಷ್ಟೇ ಈಕ್ವಲ್ ಆಗಿ ಬರಬೇಕು. ಈಗ ಇದನ್ನು ನಾನು ಫ್ರಂಟ್ ಕೂಡ ಮೆಜರ್ಮೆಂಟ್ ತಗೋತಾ ಇದ್ದೀನಿ. ಹನ್ನೆರಡೂವರೆ ಬರುತ್ತೆ ಫ್ರಂಟ್ ಡೀಪು, ಏಳುವರೆ ಬರುತ್ತೆ, ಎರಡು ಮುಕ್ಕಾಲು ಇಷ್ಟು ಸಾಕು ನನಗೆ. ಹನ್ನೆರಡೂವರೆ.
ಹನ್ನೆರಡುವರೆಗೆ ಒಂದು ಇಂಚ್ ಎಕ್ಸ್ಟ್ರಾ ಸೇರಿಸಿ ಹದಿಮೂರುವರೆ ಮಾಡ್ಕೊಂಡಿದ್ದೀನಿ. ಬ್ಯಾಕ್ ಶೋಲ್ಡರು ಡೀಪು ಎರಡು ಎರಡು ಇಂಚು ಎರಡು ಇಂಚು ಒಂದು ಮುಕ್ಕಾಲು ಇಂಚು ಎಷ್ಟು ಇಟ್ಕೊಂಡ್ರೂ ನಡೆಯುತ್ತೆ. ಅವ್ರದ್ದು ಶೋಲ್ಡರ್ ಏನಿದೆ ಆ ಮೆಷರ್ಮೆಂಟು ಎರಡು ಮುಕ್ಕಾಲಿಗೆ ಒಂದು ಮುಕ್ಕಾಲು ಇಂಚು ಸೇರಿಸ್ಕೊಂಡಿದ್ದೀನಿ. ಫ್ರಂಟ್ ಅವ್ರದ್ದು ಏಳುವರೆ ಇತ್ತು. ಈಗ ನಾನು ಇದನ್ನು ಕೂಡ ಅಷ್ಟೇ, ಅವ್ರದ್ರಲ್ಲಿ ಏಳು ಇಂಚೆಲ್ಲ ಬಂದಿದೆ ಡೌನು, ನಾನು ಅಷ್ಟು ಇಟ್ಕೊಳ್ಳಲ್ಲ, ಐದೂವರೆ ಇಂಚಸ್ಸೇ ಇಟ್ಕೋತೀನಿ. ಈಗ ನೋಡಿ, ಇದು ಹತ್ತು ಇಂಚಿದೆ. ಹತ್ತು ಇಂಚಿಗೆ ನನಗೆ ಅದು ಹತ್ತುವರೆ ಇಂಚಸ್ ಬಂತು ಸ್ಟ್ರೈಟಾಗಿ ಇಟ್ಕೊಂಡಾಗ. ಇದು ಕೂಡ ಸ್ಟ್ರೈಟಾಗಿದೆ, ಹತ್ತುವರೆ ಹತ್ತು ಇಂಚಿದೆ. ಈಗ ನಾನು ಇದನ್ನು ಆ ಕಡೆ ಅದರಲ್ಲಿ ಕಾಲು ಇಂಚನ್ನು ಇದಕ್ಕೆ ಸೇರಿಸಿ ಹತ್ತು ಕಾಲು ಇಂಚಸ್ಸು ಇಟ್ಕೋತೀನಿ. ಎಂಟೂವರೆ ಕರೆಕ್ಟಾಗಿ ಬರುತ್ತೆ ಅವ್ರಿಗೆ, ಯಾಕಂದರೆ ಇಲ್ಲಿ ಡಾಟ್ ಕೂಡ ಹೋಗುತ್ತೆ.
ಮಾಡಿದ್ರೆ ಖಂಡಿತ ಕಂಪ್ಲೇಂಟ್ ಬರಲ್ಲ. ಇದರಲ್ಲಿ ನಾಲ್ಕು ಟೈಪ್ ಇದ್ರೂ ಅದು ಈ ರೀತಿ ಮಾಡ್ಕೊಂಡು ಈ ಕೋಲ ಹೊಲ್ದ್ರೇ ಬ್ಲೌಸ್ ಚೆನ್ನಾಗಿ ಬರೋದು. ಫ್ರಂಟು ಕಡಿಮೆ ಆಯಿತು, ಕೆಲವೊಬ್ರು ಹೊಲ್ದಿರ್ತಾರೆ ಫ್ರಂಟು ಕಡಿಮೆ ಇರುತ್ತೆ, ಬ್ಯಾಕು ಜಾಸ್ತಿ ಇರುತ್ತೆ. ಬಟ್ ಅದನ್ನ ಅದಕ್ಕೆ ಕಂಪೇರ್ ಮಾಡಿಕೊಂಡ್ರೆ ಆ ರೀತಿ ಇರೋ ಕ ಪ್ರಾಬ್ಲಮ್ಸ್ಗಳಿಗೆ ಈ ರೀತಿ ಮಾಡಿಕೊಂಡ್ರೆ ಖಂಡಿತ ಬ್ಯಾಕಲ್ಲಿ ಗುಪ್ಪೆ ಬರಲ್ಲ. ಕರೆಕ್ಟ್ ಮೆಷರ್ಮೆಂಟ್ನ ಫಾಲೋ ಮಾಡಿದ್ರೆ ಯಾವುದೇ ಪ್ರಾಬ್ಲಮ್ ಆಗಲ್ಲ. ನೋಡಿ, ಅವ್ರದ್ದು ಸ್ಲೀವ್ಸ್ ಲೆಂತ್ ಬಂದು ಹನ್ನೊಂದು ಕಾಲಿದೆ, ಕೈ ಸುತ್ತಳತೆ ಬಂದು ಐದು ಮುಕ್ಕಾಲಿದೆ. ಏಳು ಕಾಲು ಇಂಚಸ್ ಬರುತ್ತೆ. ಹನ್ನೊಂದು ಕಾಲು ಪ್ಲಸ್ ಮೂರುವರೆ ಏಳು ಕಾಲು ಇಂಚಸ್ಸು, ಐದು ಮುಕ್ಕಾಲು. ಈಗ ನನಗೆ ಈಗ ನಾನು ಮೂರುವರೆ ಇಂಚಸ್ಗೆ ಇಳಿಸಿದ್ದೀನಲ್ಲ, ನನಗೆ ಸುತ್ತಳತೆ ಬಂದು ಈ ಕಂಕ್ಲಿ ಏನಿದೆ ಈ ಸುತ್ತಳತೆ ಕರೆಕ್ಟಾಗಿ ನನಗೆ ಇಲ್ಲಿ ಬರಬೇಕು ಎಂಟೂವರೆ ಇಂಚಸ್ಸು. ಹ್ಞೂ ಎಂಟೂವರೆ ಕರೆಕ್ಟಾಗಿ ಬರುತ್ತೆ. ಅವ್ರದ್ದು ಏಳು ಕ ಏಳು ಮೂರು ಇಂಚ್ ಇಳಿಸಿದ್ರು, ಹಾಗಾಗಿ ರಿಂಕಲ್ಸ್ ಬರ್ತಿತ್ತು. ಬಟ್ ಅದನ್ನು ಇಳ್ ಇಲ್ಲಿ ಇಳಿಸೋದ್ರ ಮೇಲೂ ಡಿಪೆಂಡ್ ಆಗುತ್ತೆ, ನಿಮ್ಮ ಸುತ್ತಳತೆಗೆ ನೋಡಿ ಇಳಿಸ್ಬೇಕು. ಈಗ ನನಗೆ ಇಲ್ಲಿಂದ ಕರೆಕ್ಟಾಗಿ ಏಳು ಇಂಚ್ ಎಂಟೂವರೆ ಇಂಚಸ್ಸು ನನಗೆ ಈ ಶೇಪಲ್ಲಿ ಸಿಗುತ್ತೆ. ಇವಾಗ ನಾನು ಫ್ರಂಟಿಗೆ ಶೋಲ್ಡರ್ ಸರಿ ಕೂರುತ್ತಾ ಅಂತ ನೋಡ್ಕೋತೀನಿ, ಯಾಕಂದರೆ ಇಲ್ಲಿ ಹಾಫ್ ಇಂಚ್ ಜಾಯಿಂಟಿಗೆ ಹೋಗುತ್ತೆ. ಜಾಯಿಂಟಿಂದ ಕರೆಕ್ಟಾಗಿ ನಾನು ಮಾರ್ಕ್ ಏನು ಹಾಕಿದ್ದೀನಿ ಅದಕ್ಕೆ ಬಂದಿದೆ. ಇದು ಕೂಡ ನಾನು ಹತ್ತು ಕಾಲು ಇಂಚು, ನಾನು ಫಸ್ಟ್ ಇಲ್ಲಿ ಹತ್ತುವರೆಗೆ ಹಾಕಿದ್ದೆ, ಈಗ ಹತ್ತು ಕಾಲು ಇಂಚಿಗೆ ಇದು ಕರೆಕ್ಟಾಗಿ ಈ ಮಾರ್ಕ್ ಬಂದಿದೆ. ಹಾಗಾಗಿ ನಾನು ಬ್ಲೌಸ್ನ ಪೂರ್ತಿ ವಿಡಿಯೋ ನೋಡಿ ಅಂತ ಹೇಳಿದ್ದು. ಪೂರ್ತಿ ವಿಡಿಯೋ ನೋಡಿದ್ರೆ ನಿಮಗೆ ಬ್ಲೌಸ್ ಕಟ್ಟಿಂಗು ಅರ್ಥ ಆಗುತ್ತೆ, ಕ್ಲಿಯರಾಗಿ ಅರ್ಥ ಆಗುತ್ತೆ ಅಳತೆ ಬ್ಲೌಸಲ್ಲಿ ಯಾವ ರೀತಿ ತೊಗೊಂಡು ಮಾಡ್ಬೋದು ಅಂತ ಹೇಳಿ. Okay, thank you.